ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to YouTube channel Dreams with Deepa ಚಾನಲ್ಗೆ ಸ್ವಾಗತ ಸುಸ್ವಾಗತಗಳು. ಇವತ್ತು Friday mini ಲಾಗು, ಅದಕ್ಕೆ ಇವತ್ತು ಬೆಳಗ್ಗೆಯಿಂದ ಸ್ಟಾರ್ಟ್ ಮಾಡಿದ್ದೀನಿ. ಬೆಳಗ್ಗೆ ಎಲ್ಲ ಊಟ ಮಾಡಿ ತಿಂದಿದ್ದೆಲ್ಲ ಆಯಿತು. ಹಾಗೆ ಸ್ವಲ್ಪ ಫ್ರೆಶ್ ಅಪ್ ಆಗಿ ಸ್ನಾನ ಮಾಡ್ಕೊಬಂದು ಮನೆ ಬಾಗಿಲೆಲ್ಲ ತೊಳೆದು ಕ್ಲೀನಾಗಿ ಹೊರ್ಗಡೆ ಎಲ್ಲ ಕ್ಲೀನ್ ಮಾಡಿಕೊಂಡು ರಂಗೋಲಿ ಕೂಡ ಹಾಕಿದ್ದಾಯಿತು. ಎಲ್ಲ ಮಾಡಿಕೊಂಡು ಸ್ವಲ್ಪ ದೇವಸ್ಥಾನಕ್ಕೆ ಹೋಗಿ ಬರೋಣ, ಇವತ್ತು ಫ್ರೈಡೇ ಅಲ್ವಾ ಅಂತ ನಾನು ರಂಗೋಲಿ ಎಲ್ಲ ಹಾಕಿದೆ. ರಂಗೋಲಿ ತುಳಸಿ ಗಿಡ ಹತ್ರ ಎಲ್ಲ ಹಾಕಿದ್ದಾಯಿತು. ನೋಡಿ ಯಾವ ಥರ ಬಂದಿದೆ ಅಂತ. ಹಾಗೆ ಸ್ವಲ್ಪ ಹೂವು ಇತ್ತು, ಹೂವು ಕೂಡ ಸ್ವಲ್ಪ ಕಟ್ಕೊಂಡು ಪೂಜೆಗೆ ಎತ್ಕೊಂಡು ಹೋಗೋಣ ಅಂತ ಪೂಜಾ ಹೂವು ಎಲ್ಲ ಕಟ್ಟಿ ಮತ್ತು ಒಂದು ಸೈಡ್ಗೆ ಇಕ್ಕಿದ್ದೀನಿ. ಹೊಸ್ಲಿಗೆಲ್ಲ ಅರಿಶಿನ ಕುಂಕುಮ ಇಕ್ಕಿ ರಂಗೋಲಿ ಇಕ್ಕಿ ಹಾಗೆ ಹೂವು ಎಲ್ಲ ಹಾಕಿ ಹಾಗೆ ದೇವ್ರ ಮನೆದಾಗೆಲ್ಲ ಕ್ಲೀನ್ ಮಾಡ್ಕೊಂಡು ದೀಪ ಹಂಚ್ಬಿಡೋಣ ಅಂತ ನೋಡಿ ದೀಪ ಕೂಡ ಹಚ್ತಾ ಇದ್ದೀನಿ. ಹಾಗೆ ನಾನು ಎಲ್ಲ ರೆಡಿ ಆಯಿತು, ಎಲ್ಲ ಪೂಜೆ ಕೂಡ ಎಲ್ಲ ಮಾಡಿಕೊಂಡೆ. ದೇವ್ರ ಹತ್ರ ಸ್ವಲ್ಪ ಬೇಡ್ಕೊಂಡೆ. ಹಾಗೆ ಮತ್ತು ನನ್ನ ದೇವ್ರ ಪೂಜೆ ಎಲ್ಲ ಮುಗೀತಲ್ವ, ಹಾಗೆ ಒಂದು ಲೈಟ್ ಹಾಕ್ದಿರೇ ಮತ್ತು ಒಂದು ಫೋಟೋ ಇಟ್ಕೊಂಡೆ. ಹಾಗೆ ಇವತ್ತು ವಿಶೇಷ ಏನಾದರೂ ಸ್ವೀಟ್ ಮಾಡೋಣ ಅಂತ ಕರ್ಜೂರಕಾಯಿ ಮಾಡ್ತಾಯಿದ್ದೀನಿ. ಹಾಗೆ ಸ್ವಲ್ಪ ಮೈದಾ, ಅದು ನೀವು ನೋಡ್ತಾಯಿದ್ರೋ ಇಲ್ಲೋ ಗೊತ್ತಿಲ್ಲ, ಬಟ್ ಯಾರಾದರೂ ಹೊಸಬ್ರು ನೋಡೋಂಗಿದ್ರೆ ನೋಡಿ ಕಲ್ಕೊಳ್ಳಿ. ನಂದು ಏನು ಅಷ್ಟೊಂದೇನು ನನಗೂ ಬರಲ್ಲ ಊಟ ಎಲ್ಲ ಮಾಡೋದು, ಏನೋ ಬಂದಷ್ಟು ಮಾಡ್ತೀನಿ, ಅಷ್ಟು ತೋರಿಸ್ತೀನಿ ಅಷ್ಟೇ. ಹಾಗೆ ಖರ್ಜೂರಕಾಯಿಗೆ ಮೈದಾ ಸ್ವಲ್ಪ, ಸಾಲ್ಟ್ ಸ್ವಲ್ಪ, ಸ್ವಲ್ಪ ಎಣ್ಣೆ ಹಾಕಿ ಸುಮ್ಮನೆ ಕಲಿಸ್ಕೊಂಡೆ. ಆಮೇಲೆ ನೀರು ಹಾಕ್ಕೊಂಡು ಸ್ವಲ್ಪ ಉಂಟೆ ಬರೋವರೆಗೂ ಕಲಿಸ್ಕೊಂಡೆ, ಸ್ವಲ್ಪ ಚೆನ್ನಾಗಿ ಇಟ್ಕೊಂಡೆ. ಹಾಗೆ ಸ್ವಲ್ಪ ಪೂರ್ಣ ಇತ್ತು ಮನೆಯಲ್ಲೇ, ನಾನೇನು ಹೊಸ್ದಾಗಿ ಏನು ಮಾಡೋಕ್ಕೋಗಿಲ್ಲ, ಪೂರ್ಣ ಸ್ವಲ್ಪ ಮನೆಯಲ್ಲಿತ್ತು. ಅದಕ್ಕೆ ನಾನು ಸ್ವಲ್ಪ ಅದು ಬೇಕಾದರೆ ಹೇಳ್ತೀನಿ. ಅದಕ್ಕೆ ಸ್ವಲ್ಪ ಕಡಲೆ ಬೀಜ ಹುರಿದ್ಬಿಟ್ಟು ಪುಡಿ ಮಾಡಿಟ್ಕೊಂಡಿದ್ದೆ. ಹಾಗೆ ಕಡಲೆ ಪಪ್ಪು ಸ್ವಲ್ಪ ಪುಡಿ ಮಾಡಿಟ್ಕೊಂಡು ಮತ್ತು ಏಲಕ್ಕಿ ಒಣ ಕೊಬ್ಬರಿ ಎಲ್ಲ ಹಾಕಿ ಮಿಕ್ಸ್ ಮಾಡಿ ಮಿಕ್ಸಿಗೆ ಹಾಕ್ಕೊಂಡು ನೋಡಿ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಕರ್ಜೂರಕಾಯಿ ಮಾಡ್ಕೊಂಬಿಡೋಣ ಅಂತ ಮೋಲ್ಡ್ ಎತ್ಕೊಂಡು ಹಾಗೆ ಕರ್ಜೂರಕಾಯಿಗೆ ಅದೇ ಹಪ್ಪಳ ತೀಡೋ ಥರ ಮಾಡಿಕೊಂಡೆ. ನೋಡಿ ಪುರಿ ಸುಡೋ ಥರ ತೀಡಿ ಮತ್ತು ಮೋಲ್ಡಲ್ಲಿಕ್ಕಿ ಮತ್ತು ಪೂರ್ಣ ಹಾಕಿ ನೋಡಿ ಆ ಥರ ಇಟ್ಕೊಂಡಿದ್ದೀನಿ. ಬಟ್ ತುಂಬ ಚೆನ್ನಾಗಿ ಬಂತು. ನಾನು ಇದೇ ಫಸ್ಟ್ ಟೈಮ್ ಮಾಡಿರೋದು, ಅದಕ್ಕೆ ನನಗೆ ಒಂಥರ ಖುಷಿ ಆಯಿತು. ನಾನು ಇವಾಗ ಮಾಡಿದ್ದಿಲ್ಲ, ನನ್ನ ಅಪ್ಪ ಮನೆಯಲ್ಲೂ ಮಾಡಿದ್ದಿಲ್ಲ, ಗಂಡನ ಮನೆಯಲ್ಲೇ ಬಂದು ಮಾಡಿದ್ದಿದ್ದು. ಅದಕ್ಕೆ ನನಗೂ ತುಂಬ ಖುಷಿ ಆಯಿತು, ತುಂಬ ಚೆನ್ನಾಗಿ ಬಂದಿತ್ತು. ಹಾಗೆ ಒಂದು ಈ ಕಡೆ ಗ್ಯಾಸ್ ಮೇಲೆ ಎಣ್ಣೆ ಬಾಣಲಿ ಇಕ್ಕಿ ಮತ್ತು ಎಣ್ಣೆ ಹಾಕಿ, ಎಣ್ಣೆ ಎಲ್ಲ ತುಂಬ ಸ್ವಲ್ಪ ಬಿಸಿಯಾಗಿತ್ತು. ಹಾಗೆ ಸ್ವಲ್ಪ ಕರ್ಜಿಕಾಯಿ ಮೋಲ್ಡಲ್ಲಿ ಹಾಕಿ ಇಕ್ಕಿದ್ನಲ್ವ, ಅದನ್ನು ಹಾಕಿ ಮತ್ತು ನೋಡಿ ಚೆನ್ನಾಗಿ ಬೇಯ್ತಾ ಇದೆ. ತುಂಬ ಚೆನ್ನಾಗಿತ್ತು, ಒಂದಿಷ್ಟು ಬಿಟ್ಕೊಂಡಿದ್ದಿಲ್ಲ, ತುಂಬ ಸೂಪರಾಗಿತ್ತು. ನನಗೆ ತುಂಬ ಖುಷಿ ಆಯಿತು. ಅದು ನೋಡಿಕೊಂಡೆ ನೋಡಿ, ಒಂದು ಫೋಟೋ ಕೂಡ ಇಟ್ಕೊಂಡೆ. ಹಾಗೆ ನೋಡಿ ಕರ್ಜಿಕಾಯಿ ಯಾವ ಥರ ಬಂದಿದೆ ಅಂತ ನೋಡಿ, ನನಗೆ ಮಾತ್ರ ತುಂಬ ಇಷ್ಟ ಆಯಿತು ರೆಸಿಪಿ ಮಾತ್ರ. ಅದಕ್ಕೆ ಇನ್ಮೇಲೆ ಸ್ನ್ಯಾಕ್ಸ್ಗೆ ಅದು ಏನಾದರೂ ಮಾಡ್ಕೊಳ್ಳೋಣ ಅಂತ ಇವತ್ತು ಕರ್ಜಿಕಾಯಿ ಮಾಡಿಕೊಂಡೆ. ಹಾಗೆ ಎಲ್ಲ ಆಯಿತು.
ಕಿಚನೆಲ್ಲ ಕ್ಲೀನ್ ಮಾಡಿಕೊಂಡು ಹಾಗೆ ಹಾಗೆ ಮುದ್ದೆ ಮಾಡಿಟ್ಬಿಟ್ಟೆ, ಈವ್ನಿಂಗ್ ಬೇಕಲ್ವಾ ಅಂತ. ಮತ್ತು ಹಾಗೆ ದೇವಸ್ಥಾನಕ್ಕೆ ಹೋಗೋಣ ಅಂತ ಸ್ಯಾರಿ ಎಲ್ಲ ಕಟ್ಕೊಂಡು ಹಾಗೆ ದೇವಸ್ಥಾನಕ್ಕೆ ಹೋಗೋಕೆ ರೆಡಿ ಆದೆ. ಪೂಜೆ ಸಾಮಾನೆಲ್ಲ ರೆಡಿ ಮಾಡಿಕೊಂಡು ದೇವಸ್ಥಾನಕ್ಕೆ ಹೋಗಿದ್ದೆ. ದೇವಸ್ಥಾನ ಹತ್ರ ಎಲ್ಲ ಒಂದು ಫೋಟೋ ಹಿಡ್ಕೊಂಡೆ. ಎಲ್ಲರೂ ಬಾಯ್ಸ್ ಎಲ್ಲ ಇದ್ದರು, ಅದಕ್ಕೆ ಜಾಸ್ತಿ ವೀಡಿಯೋ ಮಾಡೋದಕ್ಕಾಗಲಿಲ್ಲ. ಒಂದು ಕುತ್ಕೊಂಡಿದ್ದ ಹತ್ರ ಒಂದು ಫೋಟೋ ಕೊಟ್ಟೆ. ಹಾಗೆ ದೇವ್ರ ಫೋಟೋ ಕೂಡ ಒಂದು ಇಟ್ಕೊಂಡು ಇದೆಲ್ಲ ಹಾಕಿದ್ದೀನಿ. ಇವತ್ತು ಇಷ್ಟೇ ಲಾಗು. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನ್ನ ವೀಡಿಯೋ ನೋಡಿದವ್ರಿಗೆಲ್ಲ.